ಏಕಾದಶಿಯ ಬಗ್ಗೆ ಇರ್ತಕ್ಕಂತಹದ್ದು ಏನು ಏನು ಏಕಾದಶಿಯ ಬಗ್ಗೆ ಕಷ್ಟಪಟ್ಟಿದ್ದರು ಅವರು. ಪಾಠನೇ ಕೇಳಿದ್ರು. ಆ ವಯಸ್ಸಿನಲ್ಲಿ ಯಾರು ಸಿಕ್ಕಿದ್ರು ಏಕಾದಶಿಯ ಬಗ್ಗೆ ಹೇಳಿದರೆ ಕೇಳ್ತಿದ್ರು ಅವರು. ಅಂತಹ ತಾಳ್ಮೆ. ಅದು ಅಡಿಗರನ್ನು ಕೂಡಿಸಿ ಕೇಳ್ತಿದ್ರು. ಅದರ ಬಗ್ಗೆ ಆಕ್ಷೇಪಗಳು ಪ್ರತ್ಯಾಕ್ಷೇಪಗಳು ಎಲ್ಲ. ಅದು ಸತ್ಯಾತ್ಮತೀರ್ಥರ ಹತ್ರ ಮಾತಾಡಬೇಕು ಅಂತ ಘಟಿಕಾಚಲದಿಂದ ಚೆನ್ನೈ ಹೋದರು. ಅದು ಅಲ್ಲಿ ಅಪರಿಪೂರ್ಣ ಆಯಿತು ಅಂತ ಹರಿದ್ವಾರದಲ್ಲಿ ಚಾತುರ್ಮಾಸ್ಯ ಕೂತಿದ್ರು. ವಾಪಸ್ ಬರುವ ಕಾಶಿಗೆ ಹೋದರು. ಶಿಷ್ಯರು ಹೇಳಿದ್ರು, ಕಾಶಿಗೆ ಯಾಕೆ ಹೋಗ್ಬೇಕು ಸ್ವಾಮಿ ಅಂತ. ಇಲ್ಲ ಇಲ್ಲ, ಕಾಶಿ ಸ್ನಾನ ಮಾಡಬೇಕು ಅಂತ ಹೇಳಿದ್ರು ಸುಮ್ಮನೆ. ಅವರಿಗೆ ಸ್ನಾನ ಗಿನ ಅಲ್ಲ. ಅದು ಏನು ಅಂದರೆ ಸತ್ಯಾತ್ಮ ತೀರ್ಥರು ಕಾಶಿಯಲ್ಲಿದ್ದರು ಅಂತ ಗೊತ್ತಾಯ್ತು. ಕಾಶಿಗೆ ಹೋದರು ಅವ್ರು. ಸತ್ಯಾತ್ಮ ತೀರ್ಥರು ಅವಾಗ ಉತ್ತರಾದಿ ಮಠ ಎತ್ತರದಲ್ಲಿತ್ತು, ಆ ಉಪ್ಪರಿಗೆಯಲ್ಲಿತ್ತು. ಸ್ವಾಮಿಗಳು ಬಾಗಿದ ಬೆನ್ನು, ಅವರು ಮೆಟ್ಲು ಹತ್ತಿ ಅಲ್ಲಿ ತನಕ ಹೋಗಿ ಸತ್ಯಾತ್ಮ ತೀರ್ಥರನ್ನು ನೋಡಿ ಆ ಏಕಾದಶಿಯ ಬಗ್ಗೆ ಮಾತಾಡಿ ಏನು ಹೇಳಬೇಕಿತ್ತು ಅಷ್ಟನ್ನು ಹೇಳಿ ಬಂದವರು ಸ್ವಾಮಿಗಳವರು. ಕೊನೆಗೆ ಉತ್ತರ ಸ್ವಾಮಿಗಳು ಬಂದಾಗಲೂ ಅವ್ರು ನೋಡಲಿಕ್ಕೆ ಬಂದಾಗ ಏಕಾದಶಿ ಏನು ಮಾಡಿದಿರಿ ಅಂತ ಕೇಳಲಿಕ್ಕೆ ಅವರು ಮರೀಲಿಲ್ಲ. ಸ್ವಾಮಿ ಎಲ್ಲ ನಿಮ್ಮ ಶಿಷ್ಯರೆಲ್ಲ ಇರ್ತಾರೆ, ನಾವು ಅವರೆಲ್ಲ ಮಾತಾಡ್ತೇವೆ, ನೀವು ಏನು ಚಿಂತೆ ಮಾಡಬೇಡಿ ಅಂತ ಅಷ್ಟು ಉತ್ತರ ಪಡ್ಕೊಂಡು ಹೋದವರು ನಮ್ಮ ಗುರುಗಳು ಅಂತ. ಅಂದರೆ ಆ ಶಾಸ್ತ್ರದ ಬಗ್ಗೆ ದೀಕ್ಷೆ, ಅದರ ಏಕಾದಶಿಯ ಬಗ್ಗೆ ದೀಕ್ಷೆ ಅದಿದೆ. ನಾವು ಇವತ್ತು ಗುರುಗಳ ಈ ಆರಾಧನೆಯ ಪರ್ವಕಾಲದಲ್ಲಿ ಒಟ್ಟು ಸೇರಿ ನಾವು ಪ್ರಾರ್ಥನೆ ಮಾಡೋಣ. ಇಡೀ ಮಧ್ವ ಸಮಾಜಕ್ಕೆ ಒಂದು ಏಕಾದಶಿ ಬರುವ ಆ ಕಾಲ ಅದು ಬರಲಿ, ಎಲ್ಲರೂ ಅದರಲ್ಲಿ ಒಗ್ಗಟ್ಟಾಗಲಿ. ಅದು ಅವರು ಇವರು ಅಂತ ಬೇಡ, ಎಲ್ಲರೂ ಅದನ್ನು ಬಿಟ್ಟು ಯಾವುದೋ ಒಂದು ಸಿದ್ಧಾಂತಕ್ಕೆ ಬಂದು ನಮ್ಮದನ್ನು ಬಿಟ್ಟು ನಾವು ಇನ್ನೊಂದನ್ನು ಸ್ವೀಕಾರ ಮಾಡಿ, ಅಂದರೆ ಆಚಾರ್ಯರ ಸಿದ್ಧಾಂತಕ್ಕೆ ಅಪಚಾರ ಆಗದಿದ್ದ ಹಾಗೆ ಒಂದು ಆ ಏಕಾದಶಿಯ ಬಗ್ಗೆ ಮುಂದಿನವರಿಗೆ ಜಾಗೃತಿ ಬರುವ ಹಾಗೆ ಆಗಲಿ ಅಂತ ಆಶಿಸ್ತಾ.